ಅದಕ್ಕೆ ಆ ವಿಷಯಕ್ಕೊಂದು ದೊಡ್ಡ ನಮಸ್ಕಾರ. ನಾನು, ನನ್ನ ಮಿಸ್ಸಸ್ಸು, ನನ್ನ ಹದಿನಾಲ್ಕು ವರ್ಷದ ಮಗಳು ಕಳೆದ ಐದು ವರ್ಷದಿಂದ ಈ ಒಂದು ಹರ್ಬಲೈಫ್ ಪ್ರಾಡಕ್ಟ್ ಅನ್ನು ಬಳಸ್ತಾ ಇದ್ದೇವೆ. ಬಿ ಟಿ ವಿ ಹೇಳಿರೋ ಆ ಒಂದು ವಿಷಯಕ್ಕೆ ನಮ್ಮ ಮೇಲೆ ಸಿಂಪತಿ ಬಂದಿರಬೇಕು, ಅದಕ್ಕೆ ಇನ್ನೂ ಏನು ಮಾಡಿಲ್ಲ ಅಲ್ವಾ? ನನ್ನ ಕೋಚ್ ಮನೆಯಲ್ಲಿ ಏಳು ವರ್ಷದಿಂದ, ಮೆಂಟರ್ಸ್ ಮನೆಯಲ್ಲಿ ಎಂಟು ವರ್ಷದಿಂದ, ನನ್ನ ಆರ್ಗನೈಸೇಷನಲ್ಲಿ ಹದಿಮೂರು ವರ್ಷದಿಂದ, ನಮ್ಮ ಭಾರತ ದೇಶದಲ್ಲಿ ಇಪ್ಪತ್ತೈದು ವರ್ಷದಿಂದ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಲವತ್ತೈದು ವರ್ಷದಿಂದ ಹರ್ಬಲೈಫನ್ನು ಬಳಸ್ತಾ ಇದ್ದವರು ಎಷ್ಟೋ ಜನರಿದ್ದಾರೆ. ಅವರೆಲ್ಲರ ಮೇಲೆ ಏನು ಪ್ರೇಮ, ಏನು ಕರುಣೆ ಈ ವಿಷಯಕ್ಕೆ. ಆಹಾ ಆಹಾ, ಅದಕ್ಕೆ ಆ ವಿಷಯಕ್ಕೊಂದು ದೊಡ್ಡ ನಮಸ್ಕಾರ. ಈ ವಿಡಿಯೋದಲ್ಲಿ ನಲವತ್ತೈದು ವರ್ಷಗಳಿಂದ ಹರ್ಬಲೈಫ್ ಪ್ರಾಡಕ್ಟ್ ಬಳಸ್ತಾ ಇದ್ದವ್ರು ಕಾಣಿಸ್ತಾ ಇದ್ದಾರೆ ನೋಡಿ. ಅವರಿಗೆ ವಿಷ ಏನೇನು ಮಾಡಿದೆ ಅಂತ ಹೇಳ್ಬಿಟ್ಟು ಒಂದ್ಸತ ಅವ್ರ ಬಾಯಲ್ಲಿ ಕೇಳುವ.
Oh, you're so welcome, and um, I am very blessed and grateful to be um, here on stage. I've been involved for forty-five years. I got started with Herbalife when it was six weeks old. You know, Mark was twenty-four, I was twenty-seven. And I was like a young adult kid following this other kid named Mark Hughes. And um, I didn't know what I was doing, but I was desperate. You know, as a, as a groceries checker and school teacher, I worked in bad neighborhoods. And I, I actually thought I was on the verge of having a nervous breakdown when I read an ad in the um, Los Angeles newspaper. It said, "Prisoner, are you tied to a desk? Do you hate punching a clock?" And I called that ad, and it was like the synchronicity we learned in the, in the trainings. It was at that moment that I found somebody who cared about me. That was Mark Hughes. He cared how I felt. He cared the, the struggles I had. And he said, I, if you come down and take a look, and this is something that you're gonna wanna do, I will train you. I will walk alongside you. And this became my home. It's been my home for forty-five years.
ಜಗತ್ತಿನಾದ್ಯಂತ ಎಷ್ಟೋ ಡಾಕ್ಟರ್ ಮತ್ತು ಸೈಂಟಿಸ್ಟ್ಗಳು ಈ ಪ್ರಾಡಕ್ಟ್ ಅನ್ನು ಬಳಸ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನ ನೋಡ್ಕೊಂಡ್ ಬರುವ.
So it has been a great journey. I've been associated with Herbalife for last twenty-three years. My husband is an orthopedic surgeon. But you know, as doctors, we were, we thought we knew everything, but we were actually not in good health in spite of being doctors. So Herbalife gave us great health. And you know, we at Herbalife are very passionate about health, nutrition, and fitness. And our philosophy is active,
ಇದು ದಂತ ವೈದ್ಯ ಡಾಕ್ಟರ್ ಕಶ್ಯಪ್ ಅವರ ಅನುಭವ ಹೇಳ್ಕೊಂಡಿದ್ದಾರೆ.
ಏನು ತಿನ್ನು, ಮೇಲೆ ಕ್ಲಿನಿಕ್ಕು, ಮೇಲೆ ನಾಟಕದ ಪ್ರಾಕ್ಟೀಸು, ಎಲ್ಲೂ ಓಡಾಟ ಇಲ್ಲ, ಎಲ್ಲ ಇಲ್ಲೇ.
ಎಲ್ಲ ಇದೆ.
ಆಮೇಲೆ ಇಲ್ಲ ಯಾಕೋ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಅನ್ಸಿ ಅದಾದ್ಮೇಲೆ ಬಟ್ ನನ್ನ ಲೈಫ್ ಬದಲಾಯಿಸಿದ್ದು ಒಂದ್ ಶೇಕ್, I don't know ಅದನ್ನ ಹೇಳ್ಬೋದು ಇಲ್ವೋ, ಹರ್ಬಲೈಫ್.
ನೀವೊಬ್ರು ಡಾಕ್ಟ್ರು ಕೂಡ, ನಾನು ಹಂಗಾಗಿ ಕೇಳ್ತೇನೆ, ಯಾಕೆಂದ್ರೆ ಅದು ಬೇರೆ ಹೆಲ್ತ್ಗೆ ತುಂಬಾ ಹಾರ್ಮ್ಫುಲ್ಲು, ಅದು ತಗೊಂಡ್ರೆ ದೇಹದಲ್ಲಿ ತುಂಬಾ ವ್ಯತ್ಯಾಸಗಳಾಗತ್ತೆ, ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ.
ಎಸ್, ಯಾರೋ ಇದು ಈ ತರಾನೇ ಹೇಳಿದ್ರು ಅಂತ ಅದನ್ನ ತಗೊಳಕ್ಕೆ ಶುರು ಮಾಡಿ ಎರಡು ವರ್ಷ ಆದ್ಮೇಲೆ ಕಂಪ್ಲೀಟ್ ಬಾಡಿ ಚೆಕಪ್ ಮಾಡಿಸ್ದೆ. ಎಲ್ರಿಗೂ ಇದು ವರ್ಕ್ ಆಗತ್ತೆ ಅಂತ ಏನಿಲ್ಲ, ನನಗೆ ಇದು ವರ್ಕ್ ಆಗಿದೆ. ಹರ್ಬಲ್ ಲೈಫ್ ನನಗೆ ವರ್ಕ್ ಆಗಿದೆ.
ಅಂದ್ರೆ ನೀವು ಊಟ ಮಾಡಲ್ವಾ, ಬರೀ ಅದೇ ತಗೊಳ್ಳೋದ?
ಏ ಇಲ್ಲ, ಊಟ ಮಾಡ್ತೀನಿ ಸಾರ್, ಮಧ್ಯಾಹ್ನ ಸರಿಯಾಗಿ ಬರೆಸ್ತೀನಿ, ಊಟ ಮಾಡ್ತೀನಿ.
ಹಾ.
ನನಗೆ ಸ್ವೀಟ್ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಬಟ್ ನನಗೆ ಲೈಫ್ ಸ್ಟೈಲ್ ಚೇಂಜ್ ತಂತು ಸರ್ ಅದು. ಎಷ್ಟೋ ಜನ ಬಿಡಲ್ಲ, ಇಲ್ಲ ಅದ್ರಲ್ಲಿ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಹೇಳೋದು ನಾನು ಇಷ್ಟೇ.
ಡಾಕ್ಟರ್ ಅಂಜನಪ್ಪ ಈ ಒಂದು ಕ್ಲಿಪ್ ಅನ್ನ ನೋಡಿದರೆ ಚೆನ್ನಾಗಿರ್ತಿತ್ತು. ಇವರು ಡಾಕ್ಟರ್ ಜಯೇಶ್ ವಗಾನಿ, ಇವರು ಡಾಕ್ಟರ್ ನಯನ ಗಿಲಾನಿ ಮತ್ತು doctor Prithvi Gilani, husband and wife. ಹೀಗೆ ಹೇಳಲಿಕ್ಕೆ ಹೋದ್ರೆ ಡಾಕ್ಟರ್ಗಳದೊಂದು ದೊಡ್ಡ ಲೀಸ್ಟ್ ಅನ್ನೇ ರೆಡಿ ಮಾಡಬಹುದು. ಇವರೆಲ್ಲ ಆಸ್ ಎ ಕಸ್ಟಮರ್ ಆಗಿ ಈ ಹರ್ಬಲೈಫ್ ಪ್ರಾಡಕ್ಟ್ ಅನ್ನ ಬಳಸ್ತಾ ಇರೋರು. ಸಿಂಪಲ್ ಆಗಿ ಒಂದು ಮಾತು, ಹರ್ಬಲೈಫ್ ಅನ್ನ ತಿಳ್ಕೊಂಡು ಯಾರ್ಯಾರು ಬಳಸ್ತಾ ಇದ್ದಾರೋ ನಾರ್ಮಲ್ ಜನರಿಗಿಂತ ಹೆಲ್ದಿಯಾಗಿಯೂ ಫಿಟ್ ಆಗಿಯೂ ಸೂಪರ್ ಆಗಿದ್ದಾರೆ. ಬಿ ಟಿ ವಿ ಅವರು ಇದು ವಿಷ ಅಂತ ಹೇಳ್ತಾ ಇದ್ದಾರಲ್ವಾ, ಇವ್ರ ಹತ್ರ ಏನಾದ್ರು ಪ್ರೂಫ್ ಉಂಟಾ? ಯಾವ್ದಾದ್ರು ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸಿ ಆ ರಿಪೋರ್ಟ್ ಅನ್ನ ತಗೊಂಡ್ಬಿಟ್ಟು ಇದರಲ್ಲಿ ಈ ಈ ಕಂಟೆಂಟ್ಗಳಿದ್ದಾವೆ, ಇದು ಜನರಿಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ಬೇಕಲ್ವಾ? ಯಾಕೆ ತೋರಿಸ್ತಾ ಇಲ್ಲ? ಅದರಲ್ಲಿ ವಿಷ ಇದ್ರೆ ತಾನೇ ತೋರಿಸ್ಲಿಕ್ಕೆ. ಇವ್ರು ಟೆಸ್ಟ್ ಮಾಡಿಸಿದ್ರು ಕೂಡ ಏನು ರಿಪೋರ್ಟ್ನಲ್ಲಿ ಬರಲ್ಲ.
बात तो सही है। <laughs>
ಲ್ಯಾಬ್ ಟೆಸ್ಟ್ ಮಾಡಿಸಿದ್ರು ಅಷ್ಟೇ, ಯಾವ ಟೆಸ್ಟ್ ಮಾಡಿಸಿದ್ರು ಅಷ್ಟೇ, ಇದರಲ್ಲಿ ಯಾವುದೇ ವಿಷನೂ ಬರಲ್ಲ ಗಿಷನೂ ಬರಲ್ಲ. ಇವರು ಟೆಸ್ಟ್ ಮಾಡಿಸಿಲ್ಲ, ಬರೀ ಬುರುಡೆ ಬಿಡ್ತಾ ಇರೋದು.
ಬುರುಡೇ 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 ಬುರುಡೇ.
ಆರೋಗ್ಯಾಧಿಕಾರಿಯಾಗಿರುವಂಥ ನನ್ನ ಮಿತ್ರರೊಬ್ಬರು ಲ್ಯಾಬಿಗೆ ಕಳಿಸಿ ಟೆಸ್ಟ್ ಮಾಡಿಸಿದ್ರು. ಆ ರಿಪೋರ್ಟ್ನಲ್ಲಿ ಯಾವುದೇ ವಿಷ ಗಿಷ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅಂದಮೇಲೆ ಅವರು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫ್ ಅನ್ನ ಯೂಸ್ ಮಾಡ್ತಾ ಇದ್ದೀರಿ, ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ. ಈ ಲಿಂಕ್ ಅನ್ನ btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದ್ರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡ್ಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನ ಮಾಡ್ಬೇಕಾಯ್ತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯ್ತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನ್ ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए।
मत सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.